ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವ ಪಾರ್ವತಿಯರ ವಿವಾಹವು ಸಂಭವಿಸಿ ಅವರಿಬ್ಬರು ಕೈಲಾಸ ಲೋಕದಲ್ಲಿ ವಿಹರಿಸುತ್ತಿರುತ್ತಾ ವಿಹರಿಸುತ್ತಾ ಸಂತೋಷದಿಂದ ಇರುವ ಸಂದರ್ಭದಲ್ಲಿ ಶಿವನು ಒಂದು ದಿನ ಕೈಲಾಸ ಪರ್ವತದ ಮೇಲಿದ್ದ ವಟವೃಕ್ಷದ ಕೆಳಗೆ ನೆರಳಿನಲ್ಲಿ ವಿಶ್ರಮಿಸುತ್ತಿರುವಾಗ ಪಾರ್ವತಿಯು ಆತನ ಬಳಿ ಸಾರುತ್ತಾಳೆ. ಕಾಮನನ್ನು ಗೆದ್ದಿರುವ ಶಂಕರನು ಮೂರ್ತೀಭವಿಸಿದ ಶಾಂತರಸದಂತೆ ಕುಳಿತಿದ್ದನು. ಇದೇ ಒಳ್ಳೆಯ ಸಮಯವೆಂದರಿತು ಮಾತೆಯಾದ ಭವಾನಿಯು ಅವನ ಬಳಿಗೈದಳು. ಶಿವನು ತನ್ನ ಪ್ರಿಯವಲ್ಲಭೆಯನ್ನು ಹೆಚ್ಚಾಗಿ ಆದರ ಸತ್ಕಾರಗೈದು ತನ್ನ ಎಡಭಾಗದಲ್ಲಿ ಕುಳಿತುಕೊಳ್ಳಲು ಆಸನವನ್ನು ನೀಡಿದನು. ಪಾರ್ವತೀ ದೇವಿಯು ಹರ್ಷಪಟ್ಟು ಶಿವನ ಬಳಿಯಲ್ಲಿ ಮಂಡಿಸಿದಳು. ಆಕೆಗೆ ಪೂರ್ವಜನ್ಮದ ವೃತ್ತಾಂತವು ಜ್ಞಾಪಕಕ್ಕೆ ಬಂದಿತು. ತನ್ನ ಪತಿಯ ಹೃದಯದಲ್ಲಿ ಮೊದಲು ತನ್ನ ಮೇಲೆ ಇದ್ದ ಪ್ರೇಮಕ್ಕಿಂತಲೂ ಹೆಚ್ಚು ಪ್ರೇಮಾದರವಿರುವುದನ್ನು ಗಮನಿಸಿ ಪ್ರಸನ್ನ ಚಿತ್ತಳಾಗಿ ಸರ್ವಲೋಕ ಹಿತಕರವಾದ ಕಥೆಯನ್ನು ಪರಮೇಶ್ವರನಿಂದ ಕೇಳಬೇಕೆಂಬ ಬಯಕೆಯಿಂದ ಆಕೆಯು ಮಧುರವಾಗಿ ಇಂತೆಂದಳು. ಓ ವಿಶ್ವನಾಥ, ನನ್ನೊಡೆಯ ತ್ರಿಪುರಾಂತಕ, ನಿನ್ನ ಮಹಿಮೆಯು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾಗಿದೆ. ಚರಾಚರ ಪ್ರಾಣಿಗಳು, ನಾಗಗಳು, ಮಾನವರು, ದೇವತೆಗಳು ಹೀಗೆ ಎಲ್ಲರೂ ನಿನ್ನ ಪಾದ ಪದ್ಮಗಳನ್ನು ಸೇವಿಸುತ್ತಿದ್ದಾರೆ. ಪ್ರಭು, ನೀವು ಸಮರ್ಥರು, ಸರ್ವಜ್ಞರು, ಕಲ್ಯಾಣ ಸ್ವರೂಪಿಗಳು, ಎಲ್ಲ ಸದ್ಗುಣಗಳಿಗೂ ಕಲೆಗಳಿಗೂ ನಿಧಾನರು, ಯೋಗ, ಜ್ಞಾನ ಹಾಗೂ ವೈರಾಗ್ಯಗಳ ನಿಧಿಯು. ನಿಮ್ಮ ಹೆಸರು ಪ್ರಣತ ಜನರಿಗೆ ಕಲ್ಪವೃಕ್ಷದಂತಿದೆ. ಓ ಸುಖನಿಧಿ, ನೀವು ನನ್ನ ಮೇಲೆ ಒಲಿದಿರುವುದೇ ಆದರೆ, ನನ್ನನ್ನು ನಿಜಕ್ಕೂ ದಾಸಿಯೆಂದು ಭಾವಿಸಿದ್ದರೆ ನನಗೆ ದಯಮಾಡಿ ಶ್ರೀ ರಘುನಾಥನ ನಾನಾ ವಿಧವಾದ ಕಥೆಯನ್ನು ಹೇಳಿ ನನ್ನ ಅಜ್ಞಾನವನ್ನು ಕಳೆಯಿರಿ. ಓ ಶಶಿಶೇಖರ, ಕಲ್ಪವೃಕ್ಷದಡಿಯಲ್ಲಿ ಮನೆ ಮಾಡಿಕೊಂಡವನು ದಾರಿದ್ರ್ಯ ದುಃಖಗಳನ್ನು ಏಕೆ ಸಹಿಸುವನು? ಸ್ವಾಮಿ, ಈ ರೀತಿ ಮನದಲ್ಲಿ ಯೋಚಿಸಿ ತಾವು ನನ್ನ ಮನದ ಭಾರಿ ಭ್ರಮೆಯನ್ನು ಕಳೆಯಿರಿ. ಪರಮಾರ್ಥ ತತ್ವವನ್ನು ತಿಳಿದಿರುವ ಜ್ಞಾನಿಗಳು, ಬ್ರಹ್ಮಜ್ಞಾನಿಗಳಾದ ಮುನಿಗಳು ಶ್ರೀರಾಮಚಂದ್ರನನ್ನು ಅನಾದಿ ಬ್ರಹ್ಮನೆಂದು ಹೇಳುತ್ತಾರೆ. ಆದಿಶೇಷ, ಸರಸ್ವತಿ, ವೇದ ಪುರಾಣಗಳೆಲ್ಲವೂ ಶ್ರೀ ರಘುನಾಥನ ಗುಣಗಾನವನ್ನು ಮಾಡುತ್ತವೆ. ಕಾಮಶತ್ರುವಾದ ಸ್ವಾಮಿಯೇ, ನೀವು ಹಗಲು ರಾತ್ರಿ ರಾಮ ರಾಮ ಎಂದು ಆದರದಿಂದ ಜಪಿಸುತ್ತಿರುವಿರಿ. ಈ ರಾಮನು ಆ ಅಯೋಧ್ಯಾಪತಿಯ ಕುಮಾರನಾದ ಶ್ರೀರಾಮನು ಅಥವಾ ಅಜನ್ಮನು, ನಿರ್ಗುಣನು, ಅಗೋಚರನೂ ಆದ ಬೇರೊಬ್ಬ ರಾಮನಿರುವನು?
ಒಂದು ಪಕ್ಷ ಆತನು ರಾಜಪುತ್ರನೇ ಆಗಿದ್ದರೆ ಪರಬ್ರಹ್ಮ ಹೇಗಾದನು? ಬ್ರಹ್ಮನಾಗಿದ್ದ ಪಕ್ಷದಲ್ಲಿ ಸ್ತ್ರೀ ವಿರಹದಲ್ಲಿ ಮತಿ ಭ್ರಮಣೆಯಾಗಲು ಹೇಗೆ ಸಾಧ್ಯ? ಒಂದು ಕಡೆ ಆತನ ಮಾನವೋಚಿತ ಜೀವನ ರೀತಿಗಳು, ಮತ್ತೊಂದೆಡೆ ಲೋಕೋತ್ತರ ಮಹಿಮೆಗಳನ್ನು ಕಂಡು ಕೇಳಿ ನನ್ನ ಬುದ್ಧಿಯು ಅತಿಯಾಗಿ ಭ್ರಮೆಗೊಂಡಿದೆ. ಪ್ರಭು, ಇಚ್ಛಾರಹಿತನು, ಸರ್ವವ್ಯಾಪಕನು, ಸರ್ವಸಮರ್ಥನೂ ಆದ ಬೇರೊಬ್ಬ ಪರಬ್ರಹ್ಮನಿದ್ದರೆ ಅವನ ಕುರಿತು ನನಗೆ ತಿಳಿಸಿ ಹೇಳಿರಿ. ನನ್ನನ್ನು ಅಜ್ಞಳೆಂದು ತಿಳಿದು ಮನಸ್ಸಿನಲ್ಲಿ ಕೋಪಗೊಳ್ಳಬಾರದು. ಒಟ್ಟಿನಲ್ಲಿ ನನ್ನ ಮೋಹವು ದೂರವಾಗುವಂತೆ ಮಾಡಿರಿ. ಹಿಂದಿನ ಜನ್ಮದಲ್ಲಿ ನಾನು ವನದಲ್ಲಿ ಶ್ರೀರಾಮಚಂದ್ರನ ಮಹಿಮೆಯನ್ನು ಕಂಡಿದ್ದೆ. ಆದರೆ ಈಗ ಆಗ ನಾನು ಅತ್ಯಂತ ಭೀತಳಾದ್ದರಿಂದ ಆ ವಿಷಯವನ್ನು ನಿಮಗೆ ತಿಳಿಸಲಿಲ್ಲ. ಆದರೂ ನನ್ನ ಮಲಿನ ಮನಕ್ಕೆ ತಿಳುವಳಿಕೆ ಬರಲಿಲ್ಲ. ಅದಕ್ಕೆ ತಕ್ಕುದಾದ ಫಲವನ್ನು ನಾನು ಉಂಡಿರುವೆನು. ಇಂದೂ ಕೂಡ ನನ್ನ ಮನದಲ್ಲಿ ಕೊಂಚ ಸಂದೇಹ ಉಳಿದಿದೆ. ತಾವು ಕೃಪೆ ಮಾಡಿರಿ. ನಾನು ಕೈಜೋಡಿಸಿ ಕೇಳಿಕೊಳ್ಳುತ್ತೇನೆ. ಸ್ವಾಮಿ, ಆಗಲೂ ನೀವು ನನಗೆ ಅನೇಕ ರೀತಿಯಿಂದ ಶ್ರೀರಾಮ ತತ್ವವನ್ನು ಬೋಧಿಸಿದ್ದಿರಿ. ಆದರೆ ನಾನು ಗ್ರಹಿಸದೇ ಹೋದೆನು. ನಾಥ, ಆಗಿನ ಆ ಪ್ರಸಂಗವನ್ನು ನೆನೆದು ನನ್ನ ಮೇಲೆ ಸಿಟ್ಟಾಗಬೇಡಿರಿ. ಈಗ ನನಗೆ ಮೊದಲಿನ ಮೋಹವಿಲ್ಲ. ಈಗ ಮನದಲ್ಲಿ ಶ್ರೀರಾಮ ಕಥೆಯನ್ನು ಕೇಳಬೇಕೆಂಬ ಹೆಚ್ಚಿನ ತವಕವಿದೆ. ಓ ನಾಗಭೂಷಣ, ಸುರನಾಥ, ಶ್ರೀರಾಮನ ಪವಿತ್ರ ಗುಣಗಳ ಕಥೆಯನ್ನು ಹೇಳಿರಿ. ನಾನು ನೆಲಕ್ಕೆ ತಲೆಚಾಚಿ ನಿಮ್ಮ ಚರಣಗಳಿಗೆ ವಂದಿಸುತ್ತೇನೆ, ಕೈಜೋಡಿಸಿ ಭಿನ್ನವಿಸಿಕೊಳ್ಳುತ್ತೇನೆ. ನೀವು ಶ್ರುತಿ ಸಿದ್ಧಾಂತಗಳ ಸಾರರೂಪವಾದ ಶ್ರೀ ರಘುನಾಥನ ನಿರ್ಮಲ ತತ್ವ ಯಶೋ ವೈಭವವನ್ನು ವರ್ಣಿಸಿರಿ. ಹೆಣ್ಣಾದುದರಿಂದ ನಾನು ಅದನ್ನು ಕೇಳುವ ಅಧಿಕಾರಿಣಿಯಲ್ಲದಿದ್ದರೂ ನಾನು ಮನ ವಚನ ಕಾಯಪೂರ್ವಕ ನಿಮ್ಮ ದಾಸಿ. ಆರ್ತರಾದ ಅರ್ಹರನ್ನು ಕಂಡಾಗ ಸಜ್ಜನರು ಎಂತಹ ರಹಸ್ಯವಾದ ಮಾತನ್ನು ಕೂಡ ಅವರಿಂದ ಮರೆಮಾಚುವುದಿಲ್ಲ. ಓ ಪರಮೇಶ್ವರ, ನಾನು ತುಂಬಾ ಆರ್ತಭಾವದಿಂದ ದೀನಳಾಗಿ ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ನನ್ನ ಮೇಲೆ ದಯಗೈದು ನೀವು ಶ್ರೀ ರಘುಪತಿಯ ಕಥೆಯನ್ನು ಹೇಳಿರಿ. ನಿರ್ಗುಣ ಬ್ರಹ್ಮನು ಸಗುಣ ರೂಪವನ್ನು ಏಕೆ ಧರಿಸುತ್ತಾನೆ ಎಂಬುದರ ಕಾರಣವನ್ನು ಮೊದಲಿಗೆ ತಿಳಿಸಿರಿ. ಅನಂತರ ಶ್ರೀರಾಮನ ಅವತಾರ ಕಾರಣಗಳು, ಅವನ ಬಾಲಲೀಲೆಗಳು, ಜಾನಕಿಯೊಂದಿಗೆ ಆದ ವಿವಾಹವನ್ನು, ರಾಜ್ಯ ತ್ಯಾಗವೇ ಮೊದಲಾದ ವಿಷಯಗಳೆಲ್ಲವನ್ನೂ ವರ್ಣ ತಿಳಿಸಿರಿ. ಸ್ವಾಮಿ, ಮತ್ತೆ ವನವಾಸ ಸಮಯದಲ್ಲಿ ಮಾಡಿದ ಅದ್ಭುತ ಕೃತ್ಯವನ್ನು, ರಾವಣನನ್ನು ವಧಿಸಿದ ಬಗೆ ಮೊದಲಾದವನ್ನು ತಿಳಿಸಿರಿ. ಸುಖ ಸ್ವರೂಪಿಯಾದ ಶಂಕರನೇ, ಬಳಿಕ ರಾಜ್ಯಾಭಿಷಿಕ್ತನಾಗಿ ಆ ಶ್ರೀರಾಮಚಂದ್ರ ಪ್ರಭುವು ಗೈದ ಲೀಲೆಗಳನ್ನು ಸಮಗ್ರವಾಗಿ ತಿಳಿಸಿರಿ. ಓ ಕೃಪಾನಿಧೆ, ರಘುವಂಶಮಣಿಯಾದ ಶ್ರೀ ರೌನ ರಾಮನು ತನ್ನ ಅದ್ಭುತ ಲೀಲೆಗಳನ್ನು ಪ್ರಕಟಿಸಿದ ಬಳಿಕ ತನ್ನನ್ನು ಆಶ್ರಯಿಸಿದವರೊಡನೆ ಪರಂಧಾಮಕ್ಕೆ ತೆರಳಿದ ಕಥೆಯನ್ನು ಕೂಡ ಹೇಳಿರಿ.
ಸ್ವಾಮಿ, ಜ್ಞಾನಿಗಳಾದ ಮುನಿಗಳು ಸರ್ವಥಾ ನಿಮಗ್ನರಾಗಿರುವ ಭಗವತ್ ತತ್ವವನ್ನು, ಭಕ್ತಿ, ಜ್ಞಾನ, ವಿಜ್ಞಾನ, ವೈರಾಗ್ಯಗಳನ್ನು ಬೇರೆ ಬೇರೆಯಾಗಿ ತಿಳಿಸಿ ಹೇಳಿರಿ. ಶ್ರೀರಾಮನ ಕಥೆಯಲ್ಲಿ ಇನ್ನೂ ಅಡಗಿರುವ ಅನೇಕ ಗೂಢ ವಿಷಯಗಳನ್ನು ಕೂಡ ವಿಶದಪಡಿಸಿರಿ. ನಾಥ, ನಿಮ್ಮ ಜ್ಞಾನವು ಅತ್ಯಂತ ನಿರ್ಮಲವಾಗಿದೆ. ನಾನು ಪ್ರಸ್ತಾಪಿಸದೇ ಇರುವ ಬೇರೆ ವಿಷಯಗಳಿದ್ದರೂ ಅದನ್ನು ಕೂಡ ವಿವರಿಸಿರಿ. ನೀವು ಸಕಲ ಲೋಕಗಳಿಗೂ ಗುರುಗಳೆಂದು ವೇದಗಳು ಹೊಗಳುತ್ತಿವೆ. ಸಾಮಾನ್ಯ ಜನರು ಈ ತತ್ವ ರಹಸ್ಯವನ್ನು ಏನು ಬಲ್ಲರು? ಪಾರ್ವತೀ ದೇವಿಯ ಸಹಜವೂ ಸುಂದರವೂ ನೇರವೂ ಆದ ಪ್ರಶ್ನೆಗಳನ್ನು ಕೇಳಿ ಶಿವನು ಅವಳ ಮೇಲೆ ಪ್ರಸನ್ನನಾದನು. ಮಹಾದೇವನ ಹೃದಯದಲ್ಲಿ ಇಡೀ ರಾಮಚರಿತವು ಮೂಡಿತು. ಪ್ರೇಮಾತಿಶಯದಿಂದ ಅವನಿಗೆ ರೋಮಾಂಚನವಾಯಿತು. ಕಣ್ಣುಗಳು ತುಂಬಿ ಬಂದವು. ಶ್ರೀ ರಘುನಾಥನ ರೂಪವು ಅವನ ಹೃದಯದಲ್ಲಿ ಮೂಡಿತು. ಅದರಿಂದ ಪರಮಾನಂದ ಸ್ವರೂಪಿಯಾದ ಶಿವನಿಗೂ ಅಮಿತ ಸುಖವುಂಟಾಯಿತು. ಪರಮೇಶ್ವರನು ಕ್ಷಣಕಾಲ ಧ್ಯಾನಮಗ್ನನಾದನು. ಅನಂತರ ಅವನು ಬಹಿರ್ಮುಖನಾದಾಗ ಅಮಿತಾನಂದದಿಂದ ಶ್ರೀ ರಾಮಚರಿತ್ರವನ್ನು ವರ್ಣಿಸತೊಡಗಿದನು. ಪಾರ್ವತಿ, ಅಜ್ಞಾನಿಗಳಿಗೆ ಹಗ್ಗವು ಹಾವೆಂದು ತೋರುವಂತೆ ರಾಮತತ್ವವನ್ನು ತಿಳಿಯದವರಿಗೆ ಈ ಮಿಥ್ಯಾ ಪ್ರಪಂಚವು ಸತ್ಯವಾಗಿಯೇ ಕಂಡುಬರುತ್ತದೆ. ನಿದ್ದೆಯಿಂದ ಎಚ್ಚರಗೊಂಡವನಿಗೆ ಸ್ವಪ್ನ ಜಗತ್ತು ಮಿಥ್ಯೆಯಾಗಿ ಕಾಣುವಂತೆ ಶ್ರೀರಾಮತತ್ವವನ್ನು ಅರಿತವರಿಗೆ ಈ ಮಾಯಾ ಜಗತ್ತು ಅದೃಶ್ಯವಾಗುವುದು. ಶ್ರೀರಾಮನಾಮವನ್ನು ಜಪಿಸಿದ ಮಾತ್ರದಿಂದಲೇ ಸರ್ವ ಸಿದ್ಧಿಗಳು ಆಯಾಸವಿಲ್ಲದೆ ಲಭಿಸುವವು. ದಶರಥನ ಮನೆಯಂಗಳದಲ್ಲಿ ಆಡುತ್ತಿರುವ ಮಂಗಳ ಮೂರ್ತಿಯು ಪಾಪಹಾರಿಯೂ ಆದ ಶ್ರೀರಾಮಚಂದ್ರನ ಬಾಲ ಸ್ವರೂಪವನ್ನು ನಾನು ನೊಂದಿಸುತ್ತೇನೆ. ಅವನ ಕೃಪೆಯು ನನ್ನ ಮೇಲಾಗಲಿ. ತ್ರಿಪುರಾಂತಕನಾದ ಶಿವನು ಈ ವಿಧವಾಗಿ ಶ್ರೀರಾಮನನ್ನು ಸ್ಮರಿಸಿ ನಮಸ್ಕರಿಸಿ ಆನಂದಭರಿತನಾಗಿ ಅಮೃತಮಯ ವಚನಗಳನ್ನು ಹೀಗೆ ನುಡಿದನು. ಗಿರಿರಾಜ ಕುಮಾರಿಯಾದ ಪಾರ್ವತಿ, ನೀನು ಧನ್ಯಳಾಗಿರುವೆ. ನಿನ್ನಂತಹ ಲೋಕೋಪಕಾರಿಯು ಯಾರೂ ಇರಲಾರರು. ಶ್ರೀ ರಘುನಾಥನ ಕಥಾ ಪ್ರಸಂಗವು ಜಗತ್ಪಾವನಿ ಗಂಗೆಯಂತೆ ಸರ್ವಲೋಕಗಳನ್ನು ಪವಿತ್ರವಾಗಿಸುವಂತಹುದು. ಆ ರಾವಣನ ಚರಣ ಕಮಲಗಳಲ್ಲಿರುವ ಭಕ್ತಿಯಿಂದ ಲೋಕ ಕಲ್ಯಾಣಕ್ಕಾಗಿ ನೀನು ಹೀಗೆ ಪ್ರಶ್ನಿಸಿರುವೆ. ಎಲೈ ಪಾರ್ವತಿ, ಶ್ರೀರಾಮನ ಕೃಪೆಯಿಂದ ಸ್ವಪ್ನದಲ್ಲಿಯೂ ಕೂಡ ಶೋಕ, ಮೋಹ, ಸಂದೇಹ, ಭ್ರಮೆ ಇವು ನಿನ್ನ ಮನಸ್ಸಿನಲ್ಲಿ ಪ್ರವೇಶಿಸಲಾರವು. ಆದರೂ ನೀನು ಪ್ರಶ್ನೆಯನ್ನು ಕೇಳಿದ್ದೀಯೇ. ಕಾರಣ, ಈ ಪ್ರಸಂಗವನ್ನು ಕೇ ಹೇಳುವುದರಿಂದ ಕೇಳುವುದರಿಂದ ಎಲ್ಲರಿಗೂ ಶ್ರೇಯಸ್ಸೇ ಆದೀತು.
ಹರಿಕಥೆಯನ್ನು ಕೇಳದ ಕಿವಿಗಳು ಹಾವಿನ ಬಿಲದಂತೆ ವ್ಯರ್ಥವು. ಸಜ್ಜನರನ್ನು ದರ್ಶಿಸದವರ ಕಣ್ಣುಗಳು ನವಿಲುಗರಿಯ ಕಣ್ಣುಗಳಂತೆ. ಹರಿಗುರುಗಳ ಚರಣಗಳಿಗೆ ಎರಗದ ಶಿರವು ಕಹಿ ಸೋರೆಯ ಬುರುಡೆ. ಶ್ರೀ ಹರಿಭಕ್ತಿ ಶೂನ್ಯವಾದ ಹೃದಯವುಳ್ಳವರು ಬದುಕಿದ್ದರೂ ಸತ್ತ ಹೆಣದಂತೆ. ರಾಮನ ಗುಣಗಾನ ಮಾಡದ ನಾಲಿಗೆ ಕಪ್ಪೆಯ ನಾಲಿಗೆಯಂತೆ. ಹರಿಚರಿತವನ್ನು ಕೇಳಿ ಹರ್ಷಗೊಳ್ಳದ ಹೃದಯವು ವಜ್ರದಂತೆ ಕಠೋರವೂ ನಿಷ್ಠುರವೂ ಆಗಿದೆ. ಆದ್ದರಿಂದ ಪಾರ್ವತಿ, ದೇವತೆಗಳಿಗೆ ಕಲ್ಯಾಣಪ್ರದವು ದೈತ್ಯರನ್ನು ಭ್ರಮೆಗೊಳಿಸುವಂತಹ ಶ್ರೀರಾಮಚಂದ್ರನ ಲೀಲಾ ಕಥೆಯನ್ನು ಕೇಳು. ಶ್ರೀರಾಮನ ಕಥೆಯು ಕಾಮಧೇನುವಿನಂತೆ ಭಕ್ತರ ಕೋರಿಕೆಗಳನ್ನು ಈಡೇರಿಸಿ ಅವರಿಗೆ ಸುಖವನ್ನು ನೀಡುವಂತಹದು. ಸಾಧು ಸಮಾಜವೇ ದೇವತೆಗಳಿಗೆ ನಿವಾಸ ಸ್ಥಾನವು. ಈ ರಹಸ್ಯವನ್ನು ತಿಳಿದವರು ಈ ಕಥೆಯನ್ನು ಕೇಳಿಯೇ ಕೇಳುವರು. ಶ್ರೀರಾಮನ ಕಥೆಯು ಕರತಾಳ ಅಂದರೆ ಚಪ್ಪಾಳೆ ಇದ್ದ ಹಾಗೆ. ಇದು ಸಂದೇಹರೂಪಿ ಪಕ್ಷಿಗಳನ್ನು ಓಡಿಸುತ್ತದೆ. ಶ್ರೀರಾಮ ಕಥೆಯು ಕಲಿಯುಗವೆಂಬ ಮರವನ್ನು ಅಂದರೆ ಕಲಿಪಾಪಗಳನ್ನು ಕತ್ತರಿಸುವಂತಹ ಕೊಡಲಿ. ಎಲೈ ಗಿರಿರಾಜಕುಮಾರಿ, ಆದ್ದರಿಂದ ನೀನು ಆದರದಿಂದ ಕೇಳು. ಶ್ರೀರಾಮನ ಸುಂದರ ನಾಮವು, ಗುಣಗಳು, ಚರಿತ್ರವು, ಜನ್ಮ ಕರ್ಮಗಳು ಅಗಣಿತವಾದವುಗಳು. ಶ್ರೀರಾಮಚಂದ್ರನು ಅನಂತ, ಅಂತೆಯೇ ಅವನ ಗುಣಗಳು, ಕೀರ್ತಿಯು, ಕಥೆಯು ಅನಂತವೆಂದು ವೇದಗಳು ಹೇಳುತ್ತವೆ. ರಾಮನ ಮೇಲೆ ನಿನಗೆ ಇರುವ ಮಿಗಿಲಾದ ಪ್ರೀತಿಯನ್ನು ಕಂಡು ರಾಮಕಥೆಯನ್ನು ನಾನು ಕೇಳಿದಂತೆ ಯಥಾಮತಿಯಾಗಿ ನಿನಗೆ ಹೇಳುತ್ತೇನೆ. ಎಲೈ ಉಮಾ, ನಿನ್ನ ಪ್ರಶ್ನೆಯು ಸ್ವಾಭಾವಿಕವಾಗಿಯೇ ಸುಂದರ, ಸುಖದಾಯಕ, ಸಜ್ಜನ ಸಮ್ಮತವಾಗಿದೆ. ನನಗಂತೂ ತುಂಬಾ ಹಿಡಿಸಿತು. ಆದರೆ ವೇದಗಳು ಪ್ರಶಂಸಿಸುವಂತಹ, ಮುನಿಗಳು ಧ್ಯಾನಿಸುವಂತಹ ಶ್ರೀರಾಮನು ಬೇರೆ ಯಾರಾದನೊಬ್ಬನು ಇರುವನೇ ಎಂದು ನೀನು ಕೇಳಿದ ಪ್ರಶ್ನೆಯು ನನಗೆ ಯೋಗ್ಯವಾಗಿ ಕಾಣಲಿಲ್ಲ. ಬಹುಶಃ ನೀನು ಮೋಹವಶದಿಂದ ಹೀಗೆ ಕೇಳಿರಬಹುದು. ಮೋಹ ಪಿಶಾಚಿ ಹಿಡಿದವರು, ಪಾಷಂಡಿಗಳು, ಹರಿಚರಣ ವಿಮುಖರು, ಸದಸದ್ವಿವೇಕ ಶೂನ್ಯರಾದ ಅಧಮರಾದ ಮನುಷ್ಯರು ಮಾತ್ರ ಹೀಗೆ ಹೇಳುತ್ತಾರೆ ಮತ್ತು ಕೇಳುತ್ತಾರೆ. ಅಜ್ಞಾನಿಗಳು, ಮೂರ್ಖರು, ವಿಷಯಾಂಧರು, ನಿರ್ಭಾಗ್ಯರು, ಮನೋದರ್ಪಣದ ಮೇಲೆ ವಿಷಯ ಮಾಲಿನ್ಯ ಆವರಿಸಿರುವವರು, ಸಂಸಾರ ಲಂಪಟರು, ಕಪಟಿಗಳು, ಕುಟಿಲರು, ಸ್ವಪ್ನದಲ್ಲಿಯೂ ಕೂಡ ಸಂತರನ್ನು ಸದರ್ಶಿಸದವರು, ಯುಕ್ತ ಯುಕ್ತ ವಿವೇಕವಿಲ್ಲದವರು ಇಂತಹ ವೇದ ವಿರುದ್ಧವಾದ ಮಾತುಗಳನ್ನು ಆಡುತ್ತಿರುತ್ತಾರೆ. ಮಲಿನ ಹೃದಯವುಳ್ಳವರು, ನೇತ್ರಹೀನರು, ಅತ್ಯಂತ ಕೃಪಣರು ಶ್ರೀರಾಮನನ್ನು ದರ್ಶಿಸಲಾರರು. ಪರಮಾತ್ಮನ ಸುಗುಣ ನಿರ್ಗುಣ ರೂಪಗಳನ್ನು ತಿಳಿಯದವರು, ಕೊನೆಯಿಲ್ಲದ ಕಲ್ಪಿತ ಅಸತ್ಯ ಪ್ರಲಾಪಗಳನ್ನು ಮಾಡುವವರು, ಹರಿಯ ಮಾಯೆಗೆ ವಶರಾಗಿ ಜಗತ್ತಿನಲ್ಲಿ ಹುಟ್ಟು ಸಾವು ಎಂಬ ಚಕ್ರದಲ್ಲಿ ಸಿಲುಕಿ ಸುತ್ತುತ್ತಿರುವವರು ಏನನ್ನಾದರೂ ಕೇಳಿ ಹೇಳಿಬಿಡುತ್ತಾರೆ. ಇದು ಅಸಂಭವವಲ್ಲ.
ವಾತ ರೋಗ ಗ್ರಸಿತರು, ಭೂತ ಚೇಷ್ಟಿತರು, ಉನ್ಮಾದ ಭರಿತರು ಮತ್ತು ಏರಿದವರು ವಿಚಾರ ಮಾಡಿ ಮಾತಾಡಲಾರರು. ಮಹಾಮೋಹವೆಂಬ ಮದಿರೆಯನ್ನು ಕುಡಿದವರ ಮಾತಿಗೆ ಕಿವಿಗೊಡಬಾರದು. ಎಲೈ ಗಿರಿರಾಜಕುಮಾರಿ, ನನ್ನ ಮಾತುಗಳನ್ನು ಆಲಿಸು. ನಿನ್ನ ಎಲ್ಲ ಸಂದೇಹವನ್ನು ದೂರ ಮಾಡು. ಶ್ರೀರಾಮನ ಚರಣ ಕಮಲಗಳನ್ನು ಭಜಿಸು. ನನ್ನ ಮಾತುಗಳು ಭ್ರಮರ ರೂಪಿ ಭ್ರಮರೂಪಿಯಾದ ಅಂಧಕಾರವನ್ನು ಓಡಿಸುವ ಸೂರ್ಯ ಕಿರಣಗಳಂತಿವೆ. ಸಗುಣ ಹಾಗೂ ನಿರ್ಗುಣ ಇವುಗಳಲ್ಲಿ ಯಾವ ಭೇದವೂ ಇಲ್ಲವೆಂದು ಮುನಿಗಳು, ಪುರಾಣಗಳು, ಪಂಡಿತರು, ವೇದಗಳು ಹೇಳುತ್ತವೆ. ನಿರ್ಗುಣನು, ನಿರಾಕಾರನು, ಅವ್ಯಕ್ತನು, ಅಜನು ಆದ ಪರಮಾತ್ಮನೇ ಭಕ್ತರ ಮೇಲಣ ಪ್ರೇಮದಿಂದಾಗಿ ಸಗುಣನಾಗುತ್ತಾನೆ. ನೀರು ಮತ್ತು ಮಂಜುಗಡ್ಡೆ ಇವುಗಳಲ್ಲಿ ನಿಜವಾಗಿ ಯಾವ ಭೇದವೂ ಇಲ್ಲ. ಹಾಗೆಯೇ ಭಗವಂತನ ಸಗುಣ ನಿರ್ಗುಣ ರೂಪಗಳಲ್ಲಿಯೂ ಯಾವುದೇ ಭೇದವಿಲ್ಲ. ರಾಮನ ನಾಮವೇ ಭ್ರಮತಿಮಿರವನ್ನು ತೊಡೆದು ಹಾಕುವ ಸೂರ್ಯನಂತಿರುವಾಗ ಆ ನಾಮಿಯಾದ ರಾಮನ ವಿಷಯದಲ್ಲಿ ಮೋಹದ ಪ್ರಸಂಗವನ್ನು ಹೇಗೆ ಹೇಳಬಹುದು? ಶ್ರೀರಾಮನು ಸಚ್ಚಿದಾನಂದ ಸ್ವರೂಪಿ ಸೂರ್ಯನೇ ಆಗಿರುವಾಗ ಅಲ್ಲಿ ಮೋಹರೂಪಿ ರಾತ್ರಿಯ ಲವಲೇಶವೂ ಇರದು. ಷಡ್ಗುಣೈಶ್ವರ್ಯ ಸಂಪನ್ನ ಭಗವಂತನು ಸಹಜವಾಗಿಯೇ ಪ್ರಕಾಶ ಸ್ವರೂಪನಾಗಿರುವಾಗ ಅಲ್ಲಿ ವಿಜ್ಞಾನರೂಪಿ ಪ್ರಾತಃಕಾಲವೂ ಕೂಡ ಇಲ್ಲ. ಏಕೆಂದರೆ ಅಜ್ಞಾನರೂಪಿ ರಾತ್ರಿಯೇ ಇಲ್ಲದಿರುವಾಗ ಇನ್ನು ಪ್ರಾತಃ ಕಾಲವಾದರೂ ಎಲ್ಲಿಂದ? ಭಗವಂತನಾದರೂ ನಿತ್ಯ ಜ್ಞಾನ ಸ್ವರೂಪನು. ಹರ್ಷ ಶೋಕಗಳು, ಜ್ಞಾನ ಅಜ್ಞಾನಗಳು, ಅಹಂಕಾರ ಅಭಿಮಾನಗಳು ಇವೆಲ್ಲ ಬದ್ಧ ಜೀವರ ಲಕ್ಷಣಗಳು. ಶ್ರೀರಾಮಚಂದ್ರನು ಸರ್ವವ್ಯಾಪಿಯಾದ ಪರಬ್ರಹ್ಮನು, ಪರಮಾನಂದ ಸ್ವರೂಪನು, ಪರಾತ್ಪರನು, ಪರಮೇಶ್ವರನು, ಪುರಾಣ ಪುರುಷನೂ ಆಗಿರುವನು. ಇದು ಲೋಕ ಪ್ರಸಿದ್ಧವು. ಪುರಾಣ ಪುರುಷನೆಂದು ಪ್ರಸಿದ್ಧನು, ತೇಜೋ ರಾಶಿಯು ಸಕಲ ರೂಪಗಳಲ್ಲಿಯೂ ಪ್ರಕಟವಾಗಿರುವವನು, ಜೀವ ಮಾಯೆ ಜಗತ್ತುಗಳಿಗೆ ಒಡೆಯನು ಆದ ರಘುಕುಲ ಮಣಿಯಾದ ಶ್ರೀರಾಮಚಂದ್ರನು ನನಗೆ ಸ್ವಾಮಿಯು ಎಂದು ಹೇಳಿ ಪರಶಿವನು ಶ್ರೀರಾಮನಿಗೆ ಶಿರಸ ವಂದಿಸಿದನು. ಅಜ್ಞಾನಿಗಳು ತಮ್ಮ ಭ್ರಮೆಯನ್ನು ಅರ್ಥ ಮಾಡಿಕೊಳ್ಳಲಾರರು. ಆಕಾಶದಲ್ಲಿ ಮೋಡಗಳ ಪಟಲವನ್ನು ಕಂಡು ಅಜ್ಞಾನಿಗಳು, ಮೂರ್ಖರು ಸೂರ್ಯನನ್ನು ಮೋಡಗಳು ಮುಚ್ಚಿವೆ ಎಂದು ಹೇಳುವಂತೆ ತಮ್ಮ ಭ್ರಮೆಯಲ್ಲಿ ಭ್ರಮೆಯನ್ನು ಶ್ರೀರಾಮಚಂದ್ರನಲ್ಲಿ ಆರೋಪಿಸುತ್ತಾರೆ. ಕಣ್ಣಿಗೆ ಬೆನ್ನು ಇಟ್ಟು ಬೆಟ್ಟು ಇಟ್ಟುಕೊಂಡು, ಕಣ್ಣಂದರೆ ಕಣ್ಣಿನೊಳಗೆ ಬೆಟ್ಟಿಟ್ಟುಕೊಂಡು ನೋಡುವವರಿಗೆ ಆಗಸದಲ್ಲಿರುವ ಒಂದೇ ಚಂದ್ರನು ಎರಡಾಗಿ ಕಾಣುತ್ತಾನೆ. ಆಕಾಶವು ನಿರ್ಮಲವಾಗಿದ್ದು ಸ್ವಚ್ಛವಾಗಿರುತ್ತದೆ. ಆದರೆ ಅಂಧಕಾರ, ಹೊಗೆ, ಧೂಳು ಇವುಗಳಿಂದ ಆಕಾಶವು ಕಪ್ಪಾಗಿದೆ ಎಂದು ಅಜ್ಞಾನಿಗಳು ಭಾವಿಸುವರು. ಹಾಗೆಯೇ ಮಾಯಾತೀತನು ನಿರ್ಮಲನೂ ಆದ ಶ್ರೀರಾಮಚಂದ್ರನಲ್ಲಿ ಅಜ್ಞಾನಿಗಳು ತಮ್ಮ ಭ್ರಮೆಯನ್ನು ಆರೋಪಿಸುತ್ತಾರೆ. ವಿಷಯ ವಸ್ತುಗಳು ಇಂದ್ರಿಯಗಳಿಂದಲೂ, ಇಂದ್ರಿಯಗಳು ತದಧಿಷ್ಠಾನ ದೇವತೆಗಳಿಂದಲೂ, ಇಂದ್ರಿಯ ದೇವತೆಗಳು ಜೀವಾತ್ಮನಿಂದಲೂ ಚೈತನ್ಯವನ್ನು ಪಡೆಯುತ್ತವೆ.
ಆದರೆ ಇವೆಲ್ಲವನ್ನು ಚೇತನಗೊಳಿಸುವವನು ಅಯೋಧ್ಯಾಪತಿಯು ಪರಮಾತ್ಮನೂ ಆದ ಶ್ರೀರಾಮಚಂದ್ರನೇ. ಅವನೇ ಪ್ರಕಾಶಕನು, ಅನಾದಿಯು ಪರಬ್ರಹ್ಮನೂ ಆಗಿರುವನು. ಜಗತ್ತು ಪ್ರಕಾಶ್ಯವು, ಶ್ರೀರಾಮನು ಪ್ರಕಾಶಕನು. ಅವನು ಮಾಯಾಧೀಶನು, ಜ್ಞಾನ ನಿಧಿಯೂ ಆಗಿರುವನು. ಅವನ ಅಸ್ತಿತ್ವದಿಂದಲೇ ಜಡ ಅಂದರೆ ಅಚೇತನ ವಸ್ತುಗಳು ಕೂಡ ಮೋಹದ ಕಾರಣದಿಂದ ಸತ್ಯದಂತೆ ಕಾಣುತ್ತವೆ. ಚಿಪ್ಪಿನಲ್ಲಿ ಬೆಳ್ಳಿಯು, ಸೂರ್ಯ ಕಿರಣಗಳಲ್ಲಿ ನೀರು ಇಲ್ಲದಿದ್ದರೂ ಇದ್ದಂತೆ ಭಾಸವಾಗುತ್ತದೆ. ಈ ಪ್ರತೀತಿಯು ತ್ರಿಕಾಲಗಳಲ್ಲಿಯೂ ಸುಳ್ಳಾಗಿದ್ದರೂ ಈ ಭ್ರಾಂತಿಯನ್ನು ಯಾರೂ ತಪ್ಪಿಸಲಾರರು. ಇದೇ ರೀತಿ ಜಗತ್ತೆಲ್ಲವೂ ಶ್ರೀಹರಿಯಲ್ಲಿ ಆಶ್ರಿತವಾಗಿದೆ. ಕನಸಿನಲ್ಲಿ ಯಾರಾದರೂ ತಲೆಯನ್ನು ಕಡಿದುಕೊಂಡು ದುಃಖಿಸುತ್ತಿದ್ದರೆ ಆ ದುಃಖವು ಎಚ್ಚರವಾಗದೆ ದೂರವಾಗದು. ಹಾಗೆಯೇ ಈ ಜಗತ್ತು ಅಸತ್ಯವಾಗಿದ್ದರೂ ಮೋಹದಿಂದಾಗಿ ದುಃಖವನ್ನು ಉಂಟು ಮಾಡುತ್ತದೆ. ಎಲೈ ಗಿರಿಜೆ, ಕೃಪಾಳುವಾದ ಶ್ರೀರಾಮನ ಕೃಪೆಯಿಂದಲೇ ಇಂತಹ ಭ್ರಮೆ ನಾಶವಾಗುತ್ತದೆ. ಅವನು ಆದ್ಯಂತರಹಿತನು. ವೇದಗಳು ಕೂಡ ತಮ್ಮ ಬುದ್ಧಿಗನುಗುಣವಾಗಿ ಊಹಿಸಿ ಹೀಗೆ ಹಾಡುತ್ತವೆ. ಆ ಪರಬ್ರಹ್ಮನು ಕಾಲಿಲ್ಲದೆ ನಡೆಯುತ್ತಾನೆ, ಕಿವಿಗಳಿಲ್ಲದೆ ಕೇಳುತ್ತಾನೆ, ಕೈಗಳಿಲ್ಲದೆಯೇ ನಾನಾ ತೆರನಾದ ಕೆಲಸ ಮಾಡುತ್ತಾನೆ, ನಾಲಿಗೆ ಇಲ್ಲದೆಯೇ ಷಡ್ರಸಗಳನ್ನು ಸವಿಯಬಲ್ಲನು, ಮಾತಿಲ್ಲದೆ ಬಹಳ ದೊಡ್ಡ ವಕ್ತ, ತನುವಿಲ್ಲದೆಯೇ ಅವನು ಸ್ಪರ್ಶಿಸಬಲ್ಲನು, ಕಣ್ಣಿಲ್ಲದೆಯೇ ನೋಡಬಲ್ಲನು, ಮೂಗಿಲ್ಲದೆ ಎಲ್ಲವನ್ನು ಮೂಸುವವನು. ಆ ಹರ ಬ್ರಹ್ಮನ ಲೀಲೆಗಳೆಲ್ಲವೂ ಅಲೌಕಿಕವೇ. ಅವನ ಮಹಿಮೆ ವರ್ಣನಾತೀತವು. ವೇದಗಳಿಂದ ಪಂಡಿತರಿಂದ ಈ ರೀತಿ ಹೊಗಳಲ್ಪಡುವವನು, ಮುನಿಗಳಿಗೆ ಧ್ಯೇಯನಾಗಿರುವವನು ಆದ ಆ ಪರಬ್ರಹ್ಮನೇ ದಶರಥ ನಂದನನು, ಭಕ್ತ ಹಿತಕಾರಿಯು, ಅಯೋಧ್ಯಾಪತಿಯೂ ಆದ ಭಗವಾನ್ ಶ್ರೀರಾಮಚಂದ್ರನು. ಎಲೈ ಉಮಾ, ಆ ರಾಮನಾಮದ ಬಲದಿಂದಲೇ ಕಾಶಿಯಲ್ಲಿ ಪ್ರಾಣತ್ಯಾಗ ಮಾಡುವ ಪ್ರಾಣಿಗಳಿಗೆಲ್ಲ ಆ ಮಂತ್ರವನ್ನು ಉಪದೇಶಿಸಿ ನಾನು ಮುಕ್ತರಾಗಿಸುತ್ತೇನೆ. ಆ ನನ್ನ ಪ್ರಭುವಾದ ಶ್ರೀರಾಮಚಂದ್ರನೇ ಜಡ ಚೇತನಗಳಿಗೆ ಒಡೆಯ ಹಾಗೂ ಸರ್ವಾಂತರ್ಯಾಮಿ. ಅನಿಚ್ಛೆಯಿಂದ ಅವನ ನಾಮವನ್ನು ಸ್ಮರಿಸಿದರು ಜನ್ಮ ಜನ್ಮಾಂತರದ ಮನುಷ್ಯರ ಪಾಪಗಳು ಸುಟ್ಟು ಹೋಗುತ್ತವೆ. ಹಾಗಿರುವಾಗ ಭಕ್ತಿಯಿಂದ ಧ್ಯಾನಿಸುವವರು ಸಂಸಾರ ಸಮುದ್ರವನ್ನು ಗೋಷ್ಪದದಂತೆ ಸುಲಭವಾಗಿ ದಾಟಬಲ್ಲರು. ಭವಾನಿ, ಆ ಪರಮಾತ್ಮನೇ ಶ್ರೀರಾಮಚಂದ್ರನು. ಅವನ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಎಡೆಯಿಲ್ಲ. ಇಂತಹ ಸಂದೇಹಗಳನ್ನು ಮನಸ್ಸಿನಲ್ಲಿ ಮೂಡಿದರೆ ಸಾಕು, ಮನುಷ್ಯರ ಜ್ಞಾನ ವೈರಾಗ್ಯವೇ ಮೊದಲಾದ ಎಲ್ಲ ಸದ್ಗುಣಗಳು ನಶಿಸಿ ಹೋಗುತ್ತವೆ. ಭ್ರಮಭಂಜಕ ಶಿವನ ವಚನಗಳನ್ನು ಕೇಳಿ ಪಾರ್ವತೀದೇವಿಯ ಸಂದೇಹಗಳೆಲ್ಲವೂ ಹೊರಟು ಹೋದವು. ಊಹಾಜನಿತ ದಾರುಣ ಸಂಶಯಗಳು, ತರ್ಕ ವಿತರ್ಕಗಳೆಲ್ಲವೂ ಮಾಯವಾಗಿ ಹೋದವು. ಶ್ರೀರಾಮನ ಪಾದ ಪದ್ಮಗಳಲ್ಲಿ ಅವಳಿಗೆ ಭಕ್ತಿ ವಿಶ್ವಾಸಗಳು ಇಮ್ಮಡಿಸಿದವು.
ಉಮೆಯು ಮತ್ತೆ ಮತ್ತೆ ಶಿವನ ಪಾದಪದ್ಮಗಳನ್ನು ಹಿಡಿದುಕೊಂಡು ತನ್ನ ಕರಕಮಲಗಳನ್ನು ಜೋಡಿಸಿ ಪ್ರೇಮರಸದಲ್ಲಿ ಅದ್ದಿದಂತಹ ಮಾತುಗಳಿಂದ ಆ ಮಾತುಗಳನ್ನು ಇಂತೆಂದಳು. ಕೃಪಾನಿಧೆ, ನಿಮ್ಮ ಚಂದ್ರ ಕಿರಣಗಳಂತಹ ಶೀತಲ ವಾಣಿಯನ್ನು ಕೇಳಿ ನನ್ನ ಅಜ್ಞಾನವೆಂಬ ಶರದೃತುವಿನ ಬಿಸಿಲ ಬೇಗೆ ಅಡಗಿ ಹೋಯಿತು. ನೀವು ನನ್ನ ಎಲ್ಲ ಸಂದೇಹಗಳನ್ನು ಪರಿಹರಿಸಿದಿರಿ. ಈಗ ಶ್ರೀರಾಮನ ಯಥಾರ್ಥ ಸ್ವರೂಪದ ಅರಿವು ನನಗುಂಟಾಯಿತು. ಸ್ವಾಮಿ, ನಿಮ್ಮ ಕೃಪೆಯಿಂದ ನನ್ನ ವಿನಾ ವಿಷಾದವೆಲ್ಲ ತೊಲಗಿತು. ನಿಮ್ಮ ಚರಣಾನುಗ್ರಹದಿಂದ ನನಗೆ ನೆಮ್ಮದಿ ದೊರೆಯಿತು. ಹೆಣ್ಣಾದುದರಿಂದ ಸಹಜವಾಗಿಯೇ ಜಡಳು ಅಜ್ಞಾನಿಯೂ ಆದ ನನ್ನನ್ನು ಚರಣದಾಸಿಯೆಂದು ಬಗೆದು, ಹೇ ಪ್ರಭು, ನೀವು ನನಗೆ ಒಲಿದಿರುವುದಾದರೆ ನಾನು ಹಿಂದೆ ಕೇಳಿದಂತೆ ರಾಮಚರಿತ್ರೆಯನ್ನು ಶ್ರವಣ ಮಾಡಿಸಿರಿ. ಶ್ರೀರಾಮನು ಪರಬ್ರಹ್ಮನು, ಜ್ಞಾನ ಸ್ವರೂಪನು, ಅವ್ಯಯನು, ನಿರ್ಮಲನು, ಎಲ್ಲರ ಹೃದಯಾಂತರ್ಯಾಮಿಯೂ ಆಗಿರುವನು. ಓ ವೃಷಭಧ್ವಜ, ಅವನು ಶರೀ ಮನುಷ್ಯ ಶರೀರವನ್ನು ಏತಕ್ಕಾಗಿ ಧರಿಸಿದನು? ಇದನ್ನು ನನಗೆ ತಿಳಿಯುವಂತೆ ವಿವರಿಸಿರಿ. ಹೀಗೆ ಪಾರ್ವತಿಯ ಅತ್ಯಂತ ನಮ್ರ ವಚನಗಳನ್ನು ಆಲಿಸಿ ಶ್ರೀರಾಮಚಂದ್ರನ ಕಥೆಯಲ್ಲಿ ಆಕೆಗಿರುವ ವಿರುದ್ಧ ವಿಶುದ್ಧ ಪ್ರೇಮವನ್ನು ಗಮನಿಸಿ ಜ್ಞಾನಸ್ವರೂಪನು ಕಾಮಾರಿಯು ಕೃಪಾಳುವೂ ಆದ ಶಿವನು ಮನಸ್ಸಿನಲ್ಲಿ ಆನಂದಿಸಿ ಬಹುವಿಧದಿಂದ ಪಾರ್ವತಿಯನ್ನು ಪ್ರಶಂಸಿಸುತ್ತಾ ಹೀಗೆ ಹೇಳತೊಡಗಿದನು. ಈ ರೀತಿಯಾಗಿ ಪಾರ್ವತಿಯು ಪೂರ್ವಜನ್ಮದಲ್ಲಿ ತನಗುಂಟಾಗಿದ್ದ ಸಂದೇಹವನ್ನು ತದನಂತರದಲ್ಲಿ ನಡೆದ ಎಲ್ಲ ಘಟನೆಗಳ ಕಾರಣದಿಂದಾಗಿ ಆ ಸಂದೇಹಗಳನ್ನು ಸಂಪೂರ್ಣವಾಗಿ ಮುಕ್ ಆ ಸಂದೇಹಗಳಿಂದ ಮುಕ್ತಳಾಗಿದ್ದರು. ಆಕೆಯ ಮನಸ್ಸಿನಲ್ಲಿ ಇನ್ನೂ ಉಳಿದಿದ್ದ ಎಲ್ಲ ಸಂಶಯಗಳನ್ನು ಪರಿಹರಿಸಿಕೊಳ್ಳುವ ಸಲುವಾಗಿ ಕಾಮಾರಿಯಾದ ಭಗವಂತನಾದ ಶಿವನಲ್ಲಿ ಶ್ರೀರಾಮಚಂದ್ರನ ಕುರಿತು ಪ್ರಶ್ನಿಸುತ್ತಿರುವಳು. ಅದಕ್ಕೆ ತಕ್ಕಂತೆ ಕಾಮಾರಿಯಾದ ಶಿವನು ಆ ಶ್ರೀರಾಮಚಂದ್ರ ಪ್ರಭುವಿನ ಸಮಸ್ತ ಕಥೆಯನ್ನು ಹೇಳುತ್ತಾ ಆಕೆಯ ಮನದಲ್ಲಿ ಹಾಗೂ ಭಕ್ತರ ಮನಸ್ಸಿನಲ್ಲಿಯೂ ಇರುವಂತಹ ಎಲ್ಲ ಸಂದೇಹಗಳನ್ನು ನಿವಾರಿಸುವಂತಹ ಕಾರ್ಯವನ್ನು ಮಾಡುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.